ಗೃಹ ಸಚಿವರ ಜಿಲ್ಲೆಯಲ್ಲಿ ಶಿಕ್ಷಕಿಯ ಮೇಲೆ ದೌರ್ಜನ್ಯ, ಕೋಮು ದ್ವೇಷ ಹರಡಲು ಮುಂದಾಗಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆಗೆ ಸೂಚಿಸಲು ಗೃಹ ಸಚಿವರಿಗೆ ಆಗ್ರಹ. ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇಂಥವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಶಿಕ್ಷಕರಿಗೆ ರಕ್ಷಣೆ ಕೊಡಬೇಕೆಂದು ಒತ್ತಾಯ. ತುಮಕೂರು ನಗರದ ಐದನೇ ವಾರ್ಡ್ನ ಭೀಮಸಂದ್ರದಲ್ಲಿ ಜಾತಿ ಗಣತಿಗೆ ತೆರಳಿದ್ದ ಶಿಕ್ಷಕಿಯ ಜಾತಿ ಕೇಳಿ ಅವರ ಮೇಲೆ ಹಲ್ಲೆ ಮಾಡುವಂತೆ ಮುಂದಾಗಿದ್ದು, ನಂತರ ಮುಸ್ಲಿಂ ಜಾತಿ ಎಂದು ತಿಳಿದು ಮಹಿಳೆ ಎನ್ನುವುದು ನೋಡದೆ ನಿಂದನೆ ಮಾಡಿ ಶಿಕ್ಷಕಿಯ ಮುಂದೆ ಅವ್ಯಚ ಶಬ್ದ ಬಳಕೆ ಮಾಡಿರುವುದು ಖಂಡನೀಯ. ಇನ್ನು ಇಂತಹ ಕೋಮುವಾದಿಗಳಿಗೆ ಪೊಲೀಸರು ಕೋಮು ದ್ವೇಷ ಹರಡದಂತೆ ಕೊಡಲೇ ಇವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಇಂಥವರ ಎಡೆಮುರಿ ಕಟ್ಟಬೇಕಿದೆ. ಇಲ್ಲದಿದ್ದರೆ ಮುಂದೆ ಇವರು ಜಾತಿ ಎನ್ನುವ ವಿಷ ಬೀಜ ಬಿತ್ತಿ ಜಾತಿ ಜಾತಿಗಳ ಮಧ್ಯೆ ಜಗಳ ತಂದಿಡುವ ಕೆಲಸ ಮಾಡುತ್ತಾರೆ. ಆದ್ದರಿಂದ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಶಿಕ್ಷಕರಿಗೆ ರಕ್ಷಣೆ ನೀಡಬೇಕು. ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡು ಇಂಥವರ ಎಡೆಮುರಿ ಕಟ್ಟಬೇಕೆಂದು ಸಾರ್ವಜನಿಕ ವಲಯದಲ್ಲಿ ಮಾತನಾಡುತ್ತಿರುವುದು ಕಂಡುಬರುತ್ತಿದೆ.
ಇದು
ಬಂದಿದ್ದು
ತಾಮ ನೀನು
ಸುಮ್ಮನೆ ಒಂದ್ ನಿಮಿಷ, ನಾನು ಕೇಳ್ತಾ ಇದ್ದೇನೆ I D card.
ತಾಮ
ಏ, ಹಿಂದೂಗಳೆಲ್ಲ ಏನ್ರಿ ಮಾಡ್ತಾ ಇದ್ದಾರೆ? ಬರ್ರಿ, ಕೇಳಿ ಬರ್ರಿ.
ಯಾರಂತ ಹಿಂದೂಗಳಲ್ಲ ನಮ್ಮ ಮಕ್ಕಳು ಬರೇ ಬಂದು
ಅವ್ರು ಏನಕ್ಕೆ ಬಂದ್ ಕೇಳೋದು? ಸಾಬ್ರಾನ್ ಇಲ್ಲಿ ಸಾಬ್ರಾನ್ ಏನಕ್ಕೆ ಬಂದ್ ಕೇಳೋದು?
ನಮ್ಮ ಬಂದ್ ಬಂದ ಬರೋ ಬರೋ ಮೀಟರ್ ಬಂದ
ಎಲ್ಲ ಇವ್ರು ಇದಕ್ಕೆ ಎಲ್ಲ ನಮ್ಮನ್ನೆಲ್ಲ ಇವ್ರು ಇದಕ್ಕೆ ಇದನ್ನ ಸೇರ್ಕೊಂಡವ್ರ.
ನಮ್ಮಂದಾಗ ಟಿವಿ ಫೋನ್ ಮಾಡು ನಮ್ಮ ಮಕ್ಕಳು. ಏ ಸುಮ್ಮನೆ ಬರಲ್ಲ.
लाओ बाहें पेपर ला
ಅಲ್ಲ ಸುಮ್ಮನೆ ಏ ಬರಲ್ಲ ಬರಲ್ಲ ಬಾರ ನೀನು ಅಲ್ಲಿ.
उठा ले माँ।
ಹಾಗಾದ್ರೆ ನೀವೇನಕ್ಕೆ ಬರ್ತೀರಾ ನಮ್ಮ ಹಿಂದೂ ಇದಕ್ಕೆ?
ಅವ್ರು
ನೀವೇನಕ್ಕೆ ಬರ್ತೀರಾ?
दो बाहें
ಅಲ್ಲ ಅಣ್ಣ, ನಮ್ಗೆ ಇಷ್ಟು ಮನೆ ಅಂತ ಕೊಟ್ಟವ್ರೆ, ಇವ್ರು ಸಮೀಕ್ಷೆ ಮಾಡ್ತಾವ್ರೆ.
ಏ, ಅದ್ ಹೇಳ್ರಿ, ನಿಮ್ದು I D ಕಾರ್ಡ್ ಹೇಳ್ರಿ, ನಿಮ್ದು I D card ಹೇಳ್ರಿ.
लेकर जो घर में हुआ टेबल पर है।
ಬರಲ್ಲ. ತಾವ I D card ತಗೊಡು, I D card ಕೊಡು ನನಗೆ.
ತಗೊಂಡಲ್ಲ ಯಾಕ್ರಿ ಬಂದ್ರಿ ನೀವು?
ತಗೊಂಡೋದ್ ಹೆಂಗ್ ಬಂದ್ಬಿಟ್ಟೆ?
ತಗೊಂಡಲ್ಲ ಯಾಕೆ ಬಂದ್ರಿ ನೀವು?
सर सर
ಬನ್ರಿ, ಹಿಂದೂಗಳೆಲ್ಲ ಬರ್ರಿ ಇಲ್ಲಿ.
ಲಾಕ್ ಮಾಡು, ಲಾಕ್ ಮಾಡು, I D card ಕೊಡು, I D card ಕೊಡು ಅಷ್ಟೇ.
ಎಂಪ್ಲಾಯ್ ತಾನೆ ನೀವು?
ಸರ್ ಸರ್ ನಾನ್
ಹಾ, ಎಲ್ಲಿ ನಿಮ್ದು?
ಎಂಪ್ಲಾಯ್ ನೀವು?
ಸರ್ ಸರ್ ನಾನ್ ಎಂಪ್ಲಾಯ್ ನಾನ್ ಎಂಪ್ಲಾಯ್ ಅವರಲ್ಲ
ಹಾ, ಇವ್ರು ಹೆಂಗ್ ಬಂದ್ರು?
ತಾಂಬ ನೀ I D card ತಾಂಬ, ನೀನು I D card ಕೊಡು ನನಗೆ.
ಇವ್ರು ಹೆಂಗ್ ಬಂದ್ರು ನಿಮ್ ಜೊತೆ?
ಸರ್.
ಜನಗಳಿಗೆ ಒಂದ್ ನಿಮಿಷ,
I D card ಕೊಡು.
ನಾನೇ ಎಂಪ್ಲಾಯ್ ಸರ್,
ಇವತ್ತು
ಯಾರು ನೀನು?
ನಾನು
ಕೊಡು I D card ನಿಂದು.
ತರೋಣ ನಿಮಿಷ.
ಸರ್ ಇಲ್ಲೇ ಮನೆ ತಗೊಂಡ್ ಬರ್
ಯಾರು ನಿನ್ ಮನೆ ಸಾವಿರ ಇಲ್ಲಿ ತಂದು ತಂದು ಇದೇ ಮನೆ ಕೊಡು,
ನಿಮ್ ಮನೆ ಸಾವಿರ ಇಲ್ಲಿ ಫೋನ್ ಮಾಡಿ ತರ್ಸಮ್ಮ, ಇಲ್ಲಿಗೆ
ಅಲ್ಲ, ನಿಮ್ಗೆ ಗೊತ್ತಾಗಲ್ಲ, ನಿಮ್ಗೆ
ನಂದು ಇದೇ ಮನೆ ಕೊಡು,
ತರ್ಸಮ್ಮ.
ನಿಮ್ಗೆ ಗೊತ್ತಾಗಲ್ಲ, ವಿದ್ಯಾವಂತ ಗೊತ್ತಾಗಲ್ಲ ನಿಮ್ಗೆ.
ಇರಣ್ಣ, ಒಂದ್ ನಿಮಿಷ ಸುಂದರಣ್ಯ,
ಕೊಡು ಐದು ನಂದು ಕೊಡಮ್ಮ, ನಂಗೆ ಕೊಡು I D card ಕೊಡು.
ಏನ್ ಪಬ್ಲಿಕ್ ಬೆಳಗ್ಗೆ ನೋಡ್ತೀರಾ ಪ್ರಾಬ್ಲಮ್ಸ್, I D card ಹೆಂಗ್ರಿ ಬರ್ತೀರಾ ನೀವು?
ಸರ್ ಇಲ್ಲೇ ಮನೆ ತಗೊಂಡ್
ತಾಮರ ತಾಮ ಅಡ್ಡ ಬಾ ನೀನು, ನಿನ್ ಮನೆ ಹಾಕ್ಬಿಡ್ತೀನಿ ನೀನು.
ತಗೊಂಡ್ ಬರ್
ಇಲ್ಲಿ ತಾಂಬ,
ಫೋನ್ ಮಾಡಮ್ಮ, ತರ್ತಾರೆ.
ನಮ್ಮ ಮನೇಲಿ ಯಾರು ಇಲ್ಲ ಸರ್.
ಇಲ್ಲಿ ತಾಂಬರಮ್ಮ.
ಎಲ್ಲ ನಿಮ್ದೆಲ್ಲ ನಾಟಕನ ಬೇಡ ತಾಯಿ.
ತರೋಣ ಅವ್ರ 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 ಅವ್ರ
ಓ ಅಣೆ, ಎಷ್ಟು
ಏ ಇಲ್ಲ, ನನ್ಗೆ ಬೇಕಿದು.
ತರ್ಸಂ ತಡಿ.
ನಾಟಕ ಆಡ್ತಾರೆ ನೋಡಿ, ಮನೆಗೆ ಯಾರು ಇಲ್ಲ ಅಂತ.
ಸುಮ್ಕಿರು ನೀನು, ಸುಮ್ಕಿರ
ಯಾಕೆ ಬಂದ್ರಿ ಹಬ್ಬದ ದಿನ? ಯಾಕೆ ಸುಮ್ಮನೆ ಹಿಂಗೆಲ್ಲ?
नहीं चुप
ಯಾಕ ಸುಮ್ನಿರ?
नहीं चुप नहीं चुप नहीं चुप तुझे क्या करती चुप।
ಅಲ್ಲ ರೀ, ಸುಮ್ಮನೆ ಸುಮ್ಮನೆ
ನೀನು ನೀನು ಡ್ಯೂಟಿ ಐತೆ, ನೀನು ಡ್ಯೂಟಿ ಐತೆ, ನಿಂದು ನೀ ಡ್ಯೂಟಿ ಐತೆ, ನೀನು ಡ್ಯೂಟಿ ಐತಾ?
ತಾಯಿ, ಯಾರು ಕೊಡ್ಬೇಡ್ರಿ, ಏನಕ್ಕೂ
ಹಬ್ಬದ ದಿನ ಯಾಕೆ ಬಂದ್ರಿ ನೀವು?
ಇವತ್ತು ಡ್ಯೂಟಿ ರಜಾ ಅಲ್ವಾ?
ಕೊಡಕ್ ಹೋಗ್ಬೇಡಿ.
ಡ್ಯೂಟಿ ಐತೆ ನಿಂದು.
ಅಲ್ಲ, ಮೇಷ್ಟ್ರು ಗೊತ್ತಾಗಲ್ಲ ನಿಮ್ಗೆ?
ಈಗ ಡ್ಯೂಟಿ ಐತಾ ಬಂದು?
ನೀವು ಗಂಗ್ ಗೌಡ್ರಾಗಿದ್ರೆ ನೀವು ಇನ್ಮೇಲೆ ಮಾದಿರ್ ಗೌಡ್ರು ನೀವು, ಅರ್ಥ ಆಯ್ತಾ?
ಡ್ಯೂಟಿ ಐತೆ ನಿಂದು ಇವತ್ತು? ತಾಂಬ, ಬಿಡು ಬಿಡು. ಏ, ಇಲ್ಲ ಇಲ್ಲ ಇಲ್ಲ, ನನ್ಗೆ ಐ ಕೊಡು, ಕೊಡು, ನೀನು ಡ್ಯೂಟಿ ಕೊಡು.
ದಿವಸ ಟಿವಿ ನೋಡ್ತೀರಾ, ಮೊಬೈಲ್ ನೋಡ್ತೀರಾ, ನಿಮ್ಗೆ ಗೊತ್ತಾಗಲ್ವ ನಿಮ್ಗೆ?
ಸೀನಿಯರ್.
ಅಲ್ವೇಮ್ಮ, ಗೊತ್ತಾಗಲ್ವೇನಮ್ಮ?
ಫೋನ್ ಮಾಡು, ಫೋನ್ ಮಾಡು, ಕೊಡು.
ಮಾದಿರಾತೀರನ್ರಮ್ಮ ಹೋಗಿ.
ಯಾಕೆ?